ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಅಂದು ನವೆಂಬರ್ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕು. ಸ್ಥಳ ಅಮೆರಿಕಾದ ಅರಿಜೋನಾ ಗ್ಲೆನ್ಡೆಲ್ ನಗರ ಆರೋಹೆಡ್ ಮಾಲ್. ಸಮಯ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷ. ಪ್ರತಿದಿನದ ಹಾಗೆ ಅವತ್ತೂ ಸಹ ಹಣ ಸಂಗ್ರಹಿಸುವ ಅರ್ಮರ್ಡ್ ಕಾರ್ ಮಾಲ್ನ ಮುಂಭಾಗದಲ್ಲಿ ನಿಂತಿದೆ. ಮಾಲ್ನ ಹಣವನ್ನ ಸಂಗ್ರಹಿಸಿ ಸುರಕ್ಷಿತವಾಗಿ ಬ್ಯಾಂಕ್ನಲ್ಲಿ ಡೆಪಾಸಿಟ್ ಮಾಡಲು ಕೊರಿಯರ್ ಹುಡುಗ ಗಾಡಿಯಿಂದ ಕೆಳಗಿಳಿದ. ಚಾಲಕ ಜಾನ್ ಮೆಗಾಶ್ ವಾಹನದಲ್ಲೇ ಇದ್ದಾನೆ. ಅದು ಬುಲೆಟ್ ಪ್ರೂಫ್ ವಾಹನ. ಹೊರಗಿನಿಂದ ಡೋರ್ ಓಪನ್ ಆಗೋದಿಲ್ಲ. ಲಾರಿಯಿಂದ ಗುದ್ದಿದ್ರೂ ಸಹ ಡೋರ್ಗಳು ತೆರೆಯೋದಿಲ್ಲ. ಚಾಲಕ ತೆರೆದ್ರೆ ಮಾತ್ರವೇ ಡೋರ್ಗಳು ಓಪನ್ ಆಗುತ್ತವೆ. ಸಂಪೂರ್ಣ ಸುರಕ್ಷಿತವಾದ ವಾಹನ ಅದಾಗಿತ್ತು. ಪ್ರತಿ ಬ್ಯಾಗ್ನಲ್ಲಿ ಕನಿಷ್ಠ ಒಂದು ಕೋಟಿ ಆದ್ರೂ ಇರುತ್ತೆ. ಮಾಲ್ನಿಂದ ಬ್ಯಾಂಕಿಗೆ ಸುರಕ್ಷಿತವಾಗಿ ಹಣ ಮುಟ್ಟಿಸೋದು ಈ ವಾಹನದ ಮುಖಾಂತರವೇ. ಈ ಜವಾಬ್ದಾರಿಯುತ ಕೆಲಸ ಆ ಕೊರಿಯರ್ ಹುಡುಗ ಮತ್ತು ವಾಹನ ಚಾಲಕನದ್ದು. ಅಮೆರಿಕಾದಲ್ಲೇ ಅತ್ಯಂತ ಅಪಾಯಕಾರಿ ಕೆಲಸವಿದು. ಈ ವಾಹನದಿಂದ ಹಣ ದೋಚೋದು ಅಂದ್ರೆ ಅದು ಸಾಮಾನ್ಯ ವಿಷಯವಲ್ಲ. ಕಲ್ಪನೆಗೂ ಮೀರಿದ ಅಪಾಯಕಾರಿ ಘಟನೆ ಅಂದು ನಡೆದೇ ಹೋಯಿತು. ಏನದು? ಬನ್ನಿ ತಿಳಿಯೋಣ. ಆ ದಿನ ಚಾಲಕ ಜಾನ್ ಮೆಗಾಶ್ ಗಾಡಿಯನ್ನ ಮಾಲ್ ಮುಂದೆ ನಿಲ್ಲಿಸುತ್ತಿದ್ದಂತೆ ಕೊರಿಯರ್ ಹುಡುಗ ವಾಹನದಿಂದ ಜಿಗಿದು ಮಾಲ್ನೊಳಗೆ ಹಣದ ಬ್ಯಾಗ್ಗಳನ್ನ ತೆಗೆದುಕೊಂಡು ಬರಲು ಹೊರಟ. ಹಣ ಪಡೆದದ್ದನ್ನ ಕನ್ಫರ್ಮ್ ಮಾಡಿ ರಿಜಿಸ್ಟ್ರೇಷನ್ನಲ್ಲಿ ಸಹಿ ಹಾಕಿ ಎಲ್ಲಾ ಬ್ಯಾಗ್ಗಳನ್ನ ವೇಗವಾಗಿ ವಾಹನಕ್ಕೆ ತುಂಬಿಸಿದ. ಕೊನೆಯ ಬ್ಯಾಗ್ ಅನ್ನ ಪಡೆದು ನಾಲ್ಕೇ ನಿಮಿಷಗಳಲ್ಲಿ ಹೊರಬಂದು ಇನ್ನೇನು ಆ ಕೊನೆಯ ಬ್ಯಾಗ್ ಅನ್ನ ಸಹ ವಾಹನಕ್ಕೆ ತುಂಬಬೇಕು ಅನ್ನುವಷ್ಟರಲ್ಲಿ ಅಲ್ಲಿ ಆ ವಾಹನ ಇಲ್ಲ, ಡ್ರೈವರ್ ಸಹ ಇಲ್ಲ. ಡ್ರೈವರ್ನ ಕನ್ನಡಕ ಕೆಳಗೆ ಬಿದ್ದಿದೆ. ಅರ್ಧ ಸೇದಿದ ಸಿಗರೆಟ್ ತುಂಡು ಪಾರ್ಕಿಂಗ್ ಬಳಿ ಬಿದ್ದಿದೆ. ತಕ್ಷಣವೇ ಪೊಲೀಸ್ ಎಮರ್ಜೆನ್ಸಿ ನಂಬರ್ ಒಂಬೈನೂರ ಹನ್ನೊಂದಕ್ಕೆ ಕರೆ ಮಾಡಿದ ಕೊರಿಯರ್ ಹುಡುಗ ಎರಡೇ ನಿಮಿಷಗಳಲ್ಲಿ ಅರಿಜೋನಾ ಗ್ಲೆನ್ ಡೆಲ್ ಪೊಲೀಸರು ಆ ಸ್ಥಳಕ್ಕೆ ಹಾಜರಾಗಿದ್ರು. ಈ ಘಟನೆಯ ತೀವ್ರತೆ ಅಷ್ಟು ಮಹತ್ವದ್ದಾಗಿತ್ತು. ಮಿಲಿಯನ್ ಡಾಲರ್ಸ್ ಇರುವ ವಾಹನ ಕಾಣೆಯಾಗುವುದು ಅಂದ್ರೆ ಸಾಮಾನ್ಯ ವಿಷಯವಾಗಿರಲಿಲ್ಲ. ಅರಿಜೋನಾ ಗ್ಲೆನ್ಡೆಲ್ ಪೊಲೀಸರ ಸಹಾಯದಿಂದ ಎಫ್ಬಿಐ ಈ ಕೇಸನ್ನ ಪಡೆಯುತ್ತೆ. ತಪಾಸಣೆಗೆ ಒಂದು ಸ್ಟ್ರಾಂಗ್ ಟೀಮ್ ಅನ್ನ ಸಿದ್ಧಪಡಿಸಿಕೊಳ್ತಾರೆ. ಮಿಲಿಯನ್ ಡಾಲರ್ಸ್ನೊಂದಿಗೆ ವಾಹನ ಮಿಸ್ ಆಗಿದೆ ಎಂಬ ಫಿರ್ಯಾದು ದಾಖಲಾಗ್ತಾ ಇದ್ದಂತೆ ಹೆಲಿಕಾಪ್ಟರ್ನಲ್ಲಿ ಸಿಟಿ ಸುತ್ತ ರೌಂಡ್ ಹಾಕ್ತಾರೆ ಈ ತಂಡ. ಆದರೂ ಎಲ್ಲೂ ವಾಹನದ ಸುಳಿವೇ ಸಿಗ್ಲಿಲ್ಲ. ಪೂರ್ವಾಪರ ಹುಡುಕಲು ಪ್ರಾರಂಭಿಸಿದ್ರು. ಮೊದಲು ಎಫ್ಬಿಐ ತಂಡದವರು ಚಾಲಕ ಜಾನ್ನ ಪೂರ್ವಾಪರ ಹುಡುಕಲು ಪ್ರಾರಂಭಿಸಿದ್ರು. ಆತ ಕಾರ್ಯನಿರ್ವಹಿಸ್ತಾ ಇದ್ದ ಕಂಪನಿಯ ಮುಖಾಂತರ ಆತನ ವಿಳಾಸ ಪಡೆದು ಅಲ್ಲಿಗೆ ತೆರಳುತ್ತಾರೆ. ಅಲ್ಲಿದ್ದ ಆತನ ಮೊಮ್ಮಗಳು, ನನ್ನ ತಾತ ತುಂಬಾ ಒಳ್ಳೆಯವರು, ಯಾವುದೇ ಮಾನಸಿಕ ಸಮಸ್ಯೆಯೂ ಅವರಿಗಿಲ್ಲ ಎಂದು ತಿಳಿಸ್ತಾಳೆ. ಆದರೆ ಆತನ ಹಿನ್ನೆಲೆ ಅನ್ವೇಷಿಸಿದಾಗ ಆತನಿಗೆ ಯಾವುದೇ ಕ್ರಿಮಿನಲ್ ಹಿನ್ನೆಲೆ ಇಲ್ಲ, ಆತನ ಹೆಸರಿನಲ್ಲಿ ಯಾವುದೇ ಕೇಸ್ ಇಲ್ಲ ಎಂಬುದು ಸ್ಪಷ್ಟವಾಗುತ್ತೆ. ಆತನ ನೆರೆಹೊರೆಯವರು ಸಹ ಆತನ ಮೇಲೆ ಉತ್ತಮ ಅಭಿಪ್ರಾಯವನ್ನೇ ವ್ಯಕ್ತಪಡಿಸಿದ್ರು. ತದನಂತರ ಅನುಮಾನಾಸ್ಪದ ಪಟ್ಟಿಯಿಂದ ಡ್ರೈವರ್ ಜಾನ್ ಹೆಸರನ್ನ ತೆಗೆಯಲಾಯಿತು. ಇದು ದರೋಡೆ ಅನ್ನೋದು ಖಾತ್ರಿಯಾಯಿತು. ಸಿಸಿ ಕ್ಯಾಮೆರಾ ಇಲ್ಲದ ಕಾರಣ ಕಳ್ಳರನ್ನ ಟ್ರೇಸ್ ಮಾಡೋದು ಎಫ್ಬಿಐ ತಂಡಕ್ಕೆ ದೊಡ್ಡ ಸವಾಲೇ ಆಗಿತ್ತು. ಇನ್ನು ಅಂದು ನೆರೆದಿದ್ದ ಕೆಲ ದಾರಿ ಹೋಕರು ಅನುಮಾನಾಸ್ಪದವಾಗಿ ಯಾರನ್ನ ನೋಡ್ಲಿಲ್ಲ ಅಂತ ಹೇಳ್ತಾರೆ. ಯಾವುದೇ ಸಾಕ್ಷಿಗಳೂ ಇಲ್ಲ. ತದನಂತರ ಪ್ರಜೆಗಳ ಸಹಾಯ ತೆಗೆದುಕೊಳ್ಳಲು ಬಯಸಿದ ಎಫ್ಬಿಐ ತಂಡ ಗ್ಲೆಂಡೆಲ್ ಪೊಲೀಸರ ಜೊತೆಗೂಡಿ ಒಂದು ಪ್ರೆಸ್ ಮೀಟ್ ನಡೆಸ್ತಾರೆ. ಬಿಳಿ ಶಸ್ತ್ರ ಸಜ್ಜಿತ ಕ್ಯಾಶ್ ಪಿಕಪ್ ವಾಹನ ಎಲ್ಲಿ ಕಂಡ್ರೂ ತಕ್ಷಣವೇ ನಮ್ಮ ತಂಡಕ್ಕೆ ತಿಳಿಸಬೇಕು ಎಂದು ಹೇಳ್ತಾರೆ. ಕಳವಾದ ವಾಹನದ ಫೋಟೋವನ್ನ ಎಲ್ಲೆಡೆ ಪ್ರಕಟಿಸಲಾಯಿತು. ಹೀಗೆ ಮಾಡಿದ ಅಂದು ಸಂಜೆಯೇ ಸನ್ ಸಿಟಿ ಔಟ್ಸ್ಕರ್ಟ್ ನಲ್ಲಿ ಚರ್ಚ್ನ ಬಳಿ ಕ್ಯಾಶ್ ಪಿಕಪ್ ಬುಲೆಟ್ ಪ್ರೂಫ್ ಬಿಳಿ ಬಣ್ಣದ ವ್ಯಾನ್ ಇದೆ ಎಂದು ಒಬ್ಬ ವ್ಯಕ್ತಿ ಪೊಲೀಸರಿಗೆ ಕರೆ ಮಾಡಿ ತಿಳಿಸ್ತಾನೆ. ತಕ್ಷಣವೇ ಸ್ಥಳಕ್ಕೆ ಧಾವಿಸುತ್ತೆ ಎಫ್ಬಿಐ ತಂಡ. ವಾಹನ ಲಾಕ್ ಆಗಿತ್ತು. ಒಳಗೆ ಇಣುಕಿ ನೋಡಿದಾಗ ಡ್ರೈವರ್ ಸೀಟ್ ಕೆಳಗೆ ಬಿದ್ದಿದ್ದವನು ಡ್ರೈವರ್ ಜಾನ್ ಉಸಿರಾಡ್ತಾ ಇರಲಿಲ್ಲ. ತಲೆಯಲ್ಲಿ ಬುಲೆಟ್ ಗಾಯವಿತ್ತು. ಕಂಪನಿಯಿಂದ ಕೀಲಿ ಕೈಗಳನ್ನ ತರಿಸಿ ವ್ಯಾನ್ ಬಾಗಿಲು ತೆರೆಯಲಾಯಿತು. ಸುಮಾರು ಐದು ಲಕ್ಷದ ಅರವತ್ತೆರಡು ಸಾವಿರ ಡಾಲರ್ ಕ್ಯಾಶ್ ಮತ್ತು ಎರಡು ಲಕ್ಷದ ಎಪ್ಪತ್ತ ಒಂದು ಸಾವಿರ ಮೌಲ್ಯದ ಚೆಕ್ ಕಾಣೆಯಾಗಿತ್ತು. ಅಲ್ಪ ಮೊತ್ತದ ಚಿಲ್ಲರೆ ಹಣವನ್ನ ವಾಹನದಲ್ಲಿ ಹಾಗೆ ಬಿಟ್ಟಿದ್ರು. ಜಾನ್ ಮೆಗಾಶ್ನ ಮರಣೋತ್ತರ ಪರೀಕ್ಷೆಯಲ್ಲಿ ಕೆಲ ಆಘಾತಕಾರಿ ವಿಷಯಗಳು ಹೊರಬಿದ್ದವು. ಡ್ರೈವರನ್ನ ಕನಿಷ್ಠ ಪಕ್ಷ ಹದಿನೈದರಿಂದ ಇಪ್ಪತ್ತು ಮೀಟರ್ ದೂರದಿಂದ ಗುಂಡಿಕ್ಕಿ ಕೊಲ್ಲಲಾಗಿದೆ. ಇದನ್ನ ಓದಿ ಪೊಲೀಸರು ಅಚ್ಚರಿಗೊಂಡ್ರು. ಯಾಕಂದ್ರೆ ಅದು ಅರ್ಮರ್ಡ್ ವೆಹಿಕಲ್, ಯಾರು ಗಾಡಿಯ ಹೊರಗಿನಿಂದ ಶೂಟ್ ಮಾಡಲು ಸಾಧ್ಯವೇ ಇಲ್ಲ. ಡೋರ್ ತೆಗೆದಿದ್ದಾಗ ಶೂಟ್ ಮಾಡಿರುವ ಸಾಧ್ಯತೆ ಇದೆ ಎಂದು ಪೊಲೀಸರು ಊಹಿಸಿದ್ದರು. ಆಗ ಕೊರಿಯರ್ ಹುಡುಗ ಒಂದು ಸಣ್ಣ ಕ್ಲೂ ಕೊಟ್ಟ. ಅದೇನಂದ್ರೆ ಜಾನ್ಗೆ ಸಿಗರೆಟ್ ಸೇದುವ ಅಭ್ಯಾಸವಿತ್ತು. ಅಂದು ಗಾಡಿಯ ಒಳಗಿನಿಂದಲೇ ಸಿಗರೆಟ್ ಸೇದುತ್ತಿದ್ದ. ಸಿಗರೆಟ್ನ ಹೊಗೆ ಹೊರಗೆ ಹೋಗಲಿ ಎಂದು ಗಾಡಿಯ ಕಿಟಕಿಯನ್ನ ಸಹ ಸ್ವಲ್ಪ ಕೆಳಗಿಳಿಸಿದ್ದ. ಕ್ಯಾಶ್ ಲೋಡ್ ಮಾಡುವಾಗ ಗಾಡಿಯ ಯಾವುದೇ ಕಿಟಕಿಯನ್ನ ತೆರೆಯುವಂತಿರಲಿಲ್ಲ. ಇದು ಮೂಲ ನಿಯಮವಾಗಿತ್ತು. ಈ ನಿಯಮ ಉಲ್ಲಂಘಿಸಿ ಜಾನ್ ಕಿಟಕಿಯನ್ನ ಕೊಂಚ ಕೆಳಗಿಳಿಸಿದ್ದ. ಅಂದ್ರೆ ಜಾನ್ ಮೆಗಾಶನ್ನ ಬಹಳ ದಿನಗಳಿಂದಲೇ ಹಿಂಬಾಲಿಸಿ ಆತನ ದಿನಚರಿಯಗಳನ್ನೆಲ್ಲ ತಿಳಿದುಕೊಂಡು ಪ್ಲಾನ್ ಮಾಡಿಯೇ ಈ ದರೋಡೆಯನ್ನ ಮಾಡಲಾಗಿದೆ ಎಂದು ಪೊಲೀಸರಿಗೆ ಖಾತ್ರಿಯಾಯಿತು. ಆದ್ರೆ ಯಾವುದಕ್ಕೂ ಸಾಕ್ಷ್ಯಾಧಾರಗಳಿರಲಿಲ್ಲ. ಮತ್ತೊಮ್ಮೆ ಜನರ ಬೆಂಬಲ ಬಯಸಿ ಮತ್ತೊಮ್ಮೆ ಪ್ರೆಸ್ ಮೀಟ್ ಮಾಡ್ತಾರೆ. ಚಾಲಕ ಜಾನ್ ಅನ್ನ ಕೊಂದವರ ಬಗ್ಗೆ ಮಾಹಿತಿ ನೀಡಿದವರಿಗೆ ಭಾರಿ ಬಹುಮಾನ ಘೋಷಿಸಲಾಯಿತು. ಎಂತಹ ಸಣ್ಣ ಮಾಹಿತಿ ಇದ್ರೂ ತಕ್ಷಣವೇ ಪೊಲೀಸರಿಗೆ ತಿಳಿಸಿ ಎಂದು ಹೇಳಿದ್ರು. ತದನಂತರ ಹಲವಾರು ಕರೆಗಳು ಎಫ್ಬಿಐ ಆಫೀಸ್ಗೆ ಬಂತು. ಅದು ಯಾವುದೇ ಸರಿಯಾದ ಲೀಡ್ ನೀಡಲಿಲ್ಲ. ಮಾಲ್ನಿಂದ ಸನ್ ಸಿಟಿಯವರೆಗೂ ಪ್ರತಿನಿತ್ಯ ಪರಿಶೀಲನೆ ನಡೀತಾ ಇತ್ತು. ಪೊಲೀಸರು ಸಿಕ್ಕ ಪ್ರತಿಯೊಬ್ಬರನ್ನ ವಿಚಾರಣೆ ಮಾಡ್ತಾ ಇದ್ರು. ಮೂರು ದಿನಗಳು ಹೀಗೆ ಕಷ್ಟಪಟ್ಟರು. ಎಡ್ವರ್ಡ್ ಮಾರ್ಗನ್ ಎಂಬಾತ, ನಾನು ವೈಟ್ ವೆಹಿಕಲ್ ಅನ್ನ ನೋಡಿದೆ. ಅಂದು ನಾನು ರಸ್ತೆ ದಾಟುತ್ತಿದ್ದೆ. ಬಿಳಿ ವಾಹನದ ಹಿಂದೆಯೇ ಒಂದು ಕೆಂಪು ಬಣ್ಣದ ಪಿಕಪ್ ಟ್ರಕ್ ಅತ್ಯಂತ ವೇಗವಾಗಿ ಹೋಗ್ತಾ ಇತ್ತು. ಅದರ ವೇಗದಿಂದಲೇ ನನ್ನ ಗಮನ ಆ ವಾಹನದ ಕಡೆಗೆ ಹೋಯಿತು. ಅವೆರಡು ಒಟ್ಟಿಗೆ ಹೋಗುತ್ತಿತ್ತ ಅನ್ನೋದು ಗೊತ್ತಿಲ್ಲ, ಆದರೆ ಅವೆರಡನ್ನ ನೋಡಿದ ನೆನಪು ನನಗಿದೆ ಎಂದ. ಈ ಎಡ್ವರ್ಡ್ ಮಾರ್ಗನ್ ವಾಹನ ಸಿಕ್ಕಿದ್ದ ಅದೇ ಸನ್ ಸಿಟಿಯಲ್ಲೇ ವಾಸವಾಗಿದ್ದ.
ಇದೊಂದು ಪ್ರಮುಖ ಲೀಡ್ ಎಂದು ಪೊಲೀಸರು ಭಾವಿಸಿದ್ರು. ಅರಿಜೋನಾದಲ್ಲಿ ವೆಹಿಕಲ್ ರಿಜಿಸ್ಟರ್ ಮಾಡಿದಾಗ ಗಾಡಿಯ ಬಣ್ಣವನ್ನ ನಮೂದಿಸಲ್ಲ. ಹಾಗಾಗಿ ಬಣ್ಣದಿಂದ ವೆಹಿಕಲ್ ನಂಬರ್ ಗುರುತಿಸೋದು ಕಷ್ಟವೇ ಆಗಿತ್ತು. ವಾಹನದಲ್ಲಿ ಯಾರಿದ್ರು ಎಂಬ ಪ್ರಶ್ನೆಗೆ ಎಡ್ವರ್ಡ್ ನಾನು ಗಮನಿಸಲಿಲ್ಲ ಎಂದ. ಪಿಕಪ್ ಟ್ರಕ್ ನಂಬರ್ ಸಹ ಗಮನಿಸಲಿಲ್ಲ ಎಂದ. ನಂತರ ಎಡ್ವರ್ಡ್ ಅನ್ನ ಟೆಕ್ಸಾಸ್ ನಗರಕ್ಕೆ ಕೊಂಡೊಯ್ದ ಅಧಿಕಾರಿಗಳು ಅಲ್ಲಿ ಸಂಮೋಹನಕಾರರ ಮುಂದೆ ಕೂರಿಸ್ತಾರೆ. ಆಗ ಎಡ್ವರ್ಡ್ ಬಿಳಿ ಬಣ್ಣದ ವ್ಯಾನ್ನಲ್ಲಿ ಇಬ್ಬರು ಹಾಗೂ ಕೆಂಪು ಬಣ್ಣದ ಪಿಕಪ್ ಟ್ರಕ್ನಲ್ಲಿ ಒಬ್ಬರಿದ್ದರು ಎಂದು ಸಂಮೋಹನಕ್ಕೆ ಒಳಗಾಗಿ ಹೇಳುತ್ತಾನೆ. ಆದರೆ ಕೆಂಪು ಬಣ್ಣದ ಪಿಕಪ್ ಟ್ರಕ್ನ ನಂಬರ್ ಸಂಪೂರ್ಣವಾಗಿ ತಿಳಿಯದಿದ್ರು ಇಪ್ಪತ್ತ ಮೂರು ಐವತ್ತೊಂಬತ್ತು ಎಂದಷ್ಟೇ ಹೇಳಿದ. ಬಿಳಿ ವಾಹನದಲ್ಲಿ ಕೂತಿದ್ದ ವ್ಯಕ್ತಿಯ ಚಿತ್ರಣವನ್ನ ನೀಡಿದ. ಆತ ಹೇಳುತ್ತಿದ್ದಂತೆಯೇ ಒಂದು ಸ್ಕೆಚ್ ತಯಾರಾಯಿತು. ಆ ಸಮಯದಲ್ಲಿ ಯಾವುದೋ ಒಂದು ಸಣ್ಣ ಕ್ಲೂ ಸಿಕ್ಕರು ಸಾಕು ಎಂದು ಆಸೆಯಿಂದ ಕಾದು ಕುಳಿತಿದ್ದರು ಪೊಲೀಸರು. ಎಡ್ವರ್ಡ್ ಹೇಳಿದ ಇಪ್ಪತ್ತ ಮೂರು ಐವತ್ತೊಂಬತ್ತು ವಾಹನ ಎಲ್ಲಿಯೂ ಇಲ್ಲ. ಅವನು ಹೇಳಿದ ಪ್ರಕಾರ ಮಾಡಿದ ವ್ಯಕ್ತಿಯ ಸ್ಕೆಚ್ ಅನ್ನ ಟಿವಿ, ಪ್ರೆಸ್, ಮೀಡಿಯಾಗೆ ಬಹಿರಂಗಗೊಳಿಸಿದ್ರು. ಎಲ್ಲ ಪತ್ರಿಕೆಗಳಲ್ಲೂ ನ್ಯೂಸ್ ಚಾನೆಲ್ಗಳಲ್ಲೂ ಆ ಫೋಟೋ ಪ್ರಕಟವಾಯಿತು. ಮತ್ತೊಮ್ಮೆ ಪ್ರೆಸ್ ಮೀಟ್, ಅದರಲ್ಲೂ ಈ ವ್ಯಕ್ತಿಯನ್ನ ಕಂಡ್ರೆ ತಕ್ಷಣವೇ ತಿಳಿಸಬೇಕು ಅಂತ ಹೇಳಿದ್ರು. ಅದಾದ ಮೂರನೇ ದಿನಕ್ಕೆ ಓರ್ವ ಮಹಿಳೆ ಕರೆ ಮಾಡಿ ನನ್ಗೆ ಈ ಕೇಸ್ ವಿಷಯವಾಗಿ ಕೆಲ ಮಾಹಿತಿ ಗೊತ್ತಿದೆ ಅಂತ ಹೇಳ್ತಾಳೆ. ತಕ್ಷಣವೇ ಆಕೆಯನ್ನ ಠಾಣೆಗೆ ಕರೆಸಲಾಯಿತು. ನಾನು ಕೆಲಸ ಮಾಡುವ ಸ್ಥಳದಲ್ಲಿ ನನ್ನ ಸ್ನೇಹಿತೆ ಹಾಗೂ ನನ್ನ ಕೊಲೀಗ್ ಜೂಡಿ ಯಾವಾಗ್ಲೂ ಈ ದರೋಡೆಯ ಬಗ್ಗೆ ಮಾತನಾಡ್ತಾಳೆ. ಈ ದರೋಡೆ ಆಕೆಯ ಪ್ರಿಯಕರ ಮಾಡಿರಬಹುದು. ಇತ್ತೀಚೆಗೆ ಜೂಡಿ ಐಷಾರಾಮಿ ವಸ್ತುಗಳನ್ನ ಖರೀದಿಸುತ್ತಿದ್ದಾಳೆ, ಹಾಗಾಗಿಯೇ ಅವಳ ಪ್ರಿಯಕರನೇ ಈ ದರೋಡೆ ಮಾಡಿರಬಹುದು ಅನ್ನುತ್ತಾಳೆ ಆ ಮಹಿಳೆ. ತಡ ಮಾಡದೆ ಪೊಲೀಸರು ಆಕೆಯ ಆಫೀಸ್ಗೆ ತೆರಳಿ ಜೂಡಿಯನ್ನ ಪ್ರಶ್ನಿಸ್ತಾರೆ. ನನ್ನ ಪ್ರಿಯಕರನ ಹೆಸರು ಜೇಮ್ಸ್ ಗ್ರೀನ್, ಅವನ ಬಳಿ ಎಷ್ಟು ಹಣವಿದೆಯೋ ನನಗೆ ತಿಳಿಯದು ಅನ್ನುತ್ತಾಳೆ ಜೂಡಿ. ಪೊಲೀಸರಿಗೆ ಅವನ ಮೇಲೆ ಅನುಮಾನ ಉಂಟಾಗುತ್ತೆ. ನಾವು ಜೇಮ್ಸ್ ಅನ್ನ ವಿಚಾರಿಸುತ್ತೇವೆ, ಅವನ ಮೇಲೆ ನಮಗೆ ಅನುಮಾನವಿದೆ ಎಂಬ ವಿಷಯ ಜೂಡಿಗೆ ತಿಳಿಸಿ ನಮ್ಮ ವಿಚಾರಣೆ ಹಾಳು ಮಾಡಿದ್ರೆ ನಿನ್ನನ್ನ ಕೂಡ ಶಿಕ್ಷಿಸುತ್ತೇವೆ ಎಂದು ಜೂಡಿಗೆ ತಿಳಿಸ್ತಾರೆ ಪೊಲೀಸರು. ಜೇಮ್ಸ್ ಅನ್ನ ಹಿಂಬಾಲಿಸಲು ಶುರು ಮಾಡಿದ್ರು ಪೊಲೀಸರು. ಅವನಿಗೆ ರಿಂಗ್ ಎಂಬ ಒಬ್ಬ ಸ್ನೇಹಿತನಿದ್ದಾನೆ. ಇಬ್ಬರನ್ನ ರಹಸ್ಯವಾಗಿ ಹಿಂಬಾಲಿಸಿದರು ಪೊಲೀಸರ ತಂಡ. ಅವರಿಬ್ಬರು ಶಾಪಿಂಗ್ ನಲ್ಲಿ ಬ್ಯುಸಿ, ಐಷಾರಾಮಿ ಬೆಲೆ ಬಾಳುವ ವಸ್ತುಗಳನ್ನ ಖರೀದಿಸುತ್ತಿದ್ದಾರೆ. ಅವರ ಆದಾಯ ಮಾರ್ಗ ಮಾತ್ರ ಇನ್ನೂ ತಿಳಿದು ಬಂದಿಲ್ಲ. ಪೊಲೀಸರ ಅನುಮಾನ ಹೆಚ್ಚಾಯಿತು. ಮಫ್ತಿಯಲ್ಲಿದ್ದ ಪೊಲೀಸರು ಪ್ರತಿದಿನ ಅವರಿಬ್ಬರನ್ನ ಹಿಂಬಾಲಿಸುತ್ತಲೇ ಇದ್ರು. ಒಂದು ದಿನ ರಿಂಗ್ ನ ಗ್ಯಾರೇಜ್ ನಲ್ಲಿ ರೆಡ್ ಪಿಕಪ್ ಟ್ರಕ್ ಕಂಡಿತು. ಆದರೆ ನಂಬರ್ ಇಪ್ಪತ್ತ ಮೂರು ಐವತ್ತೊಂಬತ್ತು ಅಲ್ಲ. ಎಡ್ವರ್ಡ್ ಸರಿಯಾಗಿ ಗಮನಿಸಲಿಲ್ಲ ಎಂದಿದ್ರಿಂದ ನಂಬರ್ ಬಗ್ಗೆ ತಲೆ ಕೆಡಿಸಿಕೊಳ್ಳದ ಪೊಲೀಸರು ಜೇಮ್ಸ್ ಮತ್ತು ರಿಂಗ್ ನ ಹಿನ್ನೆಲೆ ಹುಡುಕ್ತಾರೆ. ಫೆನಿಕ್ಸ್ ಜೈಲ್ ಗಾರ್ಡ್ ಆಗಿ ಕೆಲಸ ಮಾಡುತ್ತಿರುವುದು ಗೊತ್ತಾಯಿತು. ಇವರಿಬ್ಬರಿಗೂ ಪೊಲೀಸರು ಹಿಂಬಾಲಿಸ್ತಾ ಇರುವುದು ಇವೆಲ್ಲವೂ ಯಾರೋ ಮೂರನೇ ವ್ಯಕ್ತಿಯಿಂದ ಗೊತ್ತಾಗ್ತಿದೆ. ಆ ಮೂರನೇ ವ್ಯಕ್ತಿ ಯಾರು ಎಂಬ ಸಂಶಯ ಪೊಲೀಸರದ್ದಾಗಿತ್ತು. ಅವರನ್ನ ಹಿಂಬಾಲಿಸುವ ಕೆಲಸವೂ ಆಗಿತ್ತು. ಒಂದು ದಿನ ಜೇಮ್ಸ್ನ ಅಪಾರ್ಟ್ಮೆಂಟ್ಗೆ ಒಬ್ಬ ಹೊಸ ವ್ಯಕ್ತಿ ಬರ್ತಾನೆ. ಅವನ ಫೋಟೋ ತೆಗೆದು ವಿಚಾರಿಸಿದಾಗ ಅವನು ವಿಲಿಯಂ ಫೋರ್ಗ್ವಿನ್ಸನ್ ಅಥವಾ ಫೋರ್ಗಿ ಅಂತ ತಿಳಿಯುತ್ತೆ. ಇವನು ರಿಟೈರ್ಡ್ ಪೊಲೀಸ್ ಆಫೀಸರ್. ಅಲ್ಲಿಗೆ ಮೂರು ಜನ ಕೂಡ ಲಾ ಎನ್ಫೋರ್ಸ್ಮೆಂಟ್ ತರಬೇತಿ ಪಡೆದವರು, ಶಾರ್ಪ್ ಶೂಟಿಂಗ್ ಎಕ್ಸ್ಪರ್ಟ್. ಫರ್ಗ್ವಿನ್ಸನ್ಗೆ ಕಳ್ಳರನ್ನ ಹಿಡಿಯೋದರಲ್ಲಿ ಸಶಕ್ತ ಪೊಲೀಸ್ ಎಂಬ ಬಿರುದಿದೆ. ಯಾವುದೋ ವೈಯಕ್ತಿಕ ಕಾರಣಗಳಿಂದ ಮೇಲಾಧಿಕಾರಿಗಳ ಪಿತೂರಿಯಿಂದ ಇದರಿಂದ ಹತಾಶೆಗೊಂಡು ಹಣದ ಅವಶ್ಯಕತೆಗಾಗಿ ಜೇಮ್ಸ್ ಮತ್ತು ರಿಂಗ್ನೊಂದಿಗೆ ಕೈಜೋಡಿಸಿ ಚಾಲಕನನ್ನ ಇವನೇ ಕೊಂದಿದ್ದಾನೆ ಎಂಬುದು ಪೊಲೀಸರ ಗುಮಾನಿಯಾಗುತ್ತೆ. ಆದರೆ ಸಾಕ್ಷಿ ಸಮೇತ ಇವರನ್ನ ಕೋರ್ಟ್ನಲ್ಲಿ ಹೇಗೆ ಹಾಜರುಪಡಿಸಬೇಕು ಎಂಬುದು ಚಿಂತೆಯಾಗುತ್ತೆ. ಮೂವರು ಶಾರ್ಪ್ ಶೂಟರ್ಸ್, ಗನ್ಸ್ ಹೊಂದಿದ್ದಾರೆ. ಇನ್ನು ಹೆಚ್ಚು ಹಿಂಬಾಲಿಸಿದರೆ ತಂಡದ ಸದಸ್ಯರ ಜೀವಕ್ಕೆ ಅಪಾಯ ಎಂದು ಭಾವಿಸಿ ಅನ್ವೇಷಣೆಯ ದಿಕ್ಕನ್ನ ಬದಲಾಯಿಸಲು ನಿರ್ಧರಿಸಿ ಒಂದು ತಂಡವನ್ನ ಮೂರು ತಂಡವಾಗಿ ವಿಭಜಿಸುತ್ತಾರೆ. ಮೂರು ಜನರ ನಿವಾಸದಲ್ಲೂ ಸೀಕ್ರೆಟ್ ಮೈಕ್ ಇಡಲು ನಿರ್ಧಾರ ಮಾಡ್ತಾರೆ. ಅದು ಅಷ್ಟು ಸುಲಭದ ಮಾತಾಗಿರ್ಲಿಲ್ಲ. ಜೇಮ್ಸ್ ಹೊರಹೋದದ್ದನ್ನ ಕನ್ಫರ್ಮ್ ಮಾಡಿದ ತಂಡವು ರಾತ್ರಿ ಏಳು ಗಂಟೆ ಮೂವತ್ತರ ಸರಿಸುಮಾರಿಗೆ ಅಪಾರ್ಟ್ಮೆಂಟ್ ಪ್ರವೇಶಿಸುತ್ತಾರೆ. ತಕ್ಷಣವೇ ಅಲಾರಾಂ ಶಬ್ದ ಮಾಡುತ್ತೆ. ಅದನ್ನ ಒಬ್ಬ ತಂತ್ರಜ್ಞನ ಸಹಾಯದಿಂದ ನಿಲ್ಲಿಸಲಾಗುತ್ತೆ. ಆ ಅಲಾರಾಂನಿಂದ ಯಾವುದೇ ಮೆಸೇಜ್ ಜೇಮ್ಸ್ಗೆ ತಲುಪಿಲ್ಲ ಅಂತಾನೂ ಖಾತ್ರಿಯಾಗುತ್ತೆ. ಮೂರು ಕಡೆ ವೈರ್ಲೆಸ್ ಮೈಕ್ ಅನ್ನ ಇರಿಸಲಾಗುತ್ತೆ. ಇನ್ನು ಮುಂದಿನದ್ದು ರಿಂಗ್ ಮನೆ. ಅಲ್ಲಿ ಇನ್ನೊಂದು ತಂಡ ಸಿದ್ಧವಾಗುತ್ತೆ. ರಿಂಗ್ ಹೊರ ಹೋದದ್ದನ್ನ ಕನ್ಫರ್ಮ್ ಮಾಡಿ ಮನೆಯೊಳಗೆ ಪ್ರವೇಶ ಮಾಡುತ್ತಿರುವಾಗಲೇ ರಿಂಗ್ ವಾಪಸ್ ಬರುತ್ತಿದ್ದಾನೆ ಎಂಬ ಸಂದೇಶ ತಂಡದ ಬೇರೆ ಸದಸ್ಯರಿಂದ ಬರುತ್ತೆ. ಆದರೆ ಮೈಕ್ ಇರಿಸಲು ಅರ್ಧ ಗಂಟೆ ಸಮಯ ಬೇಕು ಅಂತಾನೆ ತಂತ್ರಜ್ಞ. ಓಕೆ, ಅವನನ್ನ ನಾವು ತಡಿತೀವಿ ಅನ್ನುತ್ತಾರೆ ಉಳಿದ ಪೊಲೀಸರು. ರಿಂಗ್ ವೇಗವಾಗಿ ಅಪಾರ್ಟ್ಮೆಂಟ್ ಕಡೆಗೆ ಕಾರು ಚಲಾಯಿಸುತ್ತಾನೆ. ಅವನನ್ನ ತಡೆಯುವ ಸಲುವಾಗಿ ಪೊಲೀಸರು ಸೈರನ್ ಆನ್ ಮಾಡಿ ಅವನನ್ನ ಹಿಂಬಾಲಿಸುತ್ತಾರೆ. ಮೈಕ್ನಲ್ಲಿ ಕಾರ್ ನಿಲ್ಲಿಸುವಂತೆ ಸೂಚಿಸುತ್ತಾರೆ. ಯಾಕೆ ಅಂತ ಕೇಳುತ್ತಲೇ ಕಾರನ್ನ ನಿಲ್ಲಿಸ್ತಾನೆ ರಿಂಗ್. ಪೊಲೀಸ್, ಹೇ ಮಿಸ್ಟರ್, ಯಾಕೆ ಇಷ್ಟು ಸ್ಪೀಡ್ ಆಗಿ ಹೋಗುತ್ತಿದ್ದೀಯಾ? ರಿಂಗ್, ಇಲ್ಲ, ನಾನು ನಾರ್ಮಲ್ ಆಗಿ ಹೋಗುತ್ತಿದ್ದೇನೆ, ನಿಮಗೆ ಹಾಗೆ ಅನಿಸ್ತಿದೆ ಅಷ್ಟೇ. ಪೊಲೀಸ್, ಲೈಸೆನ್ಸ್ ತೋರಿಸು. ತಕ್ಷಣವೇ ಲೈಸೆನ್ಸ್ ಇತರೆ ಗಾಡಿ ಡಾಕ್ಯುಮೆಂಟ್ಸ್ ಅನ್ನ ತೋರಿಸ್ತಾನೆ ರಿಂಗ್. ಆದ್ರೆ ಪೊಲೀಸರಿಗೆ ಅವನನ್ನ ಹೋಗದ ಹಾಗೆ ಹೇಗಾದರೂ ತಡೆಯಬೇಕಿತ್ತು. ಹಾಗಾಗಿ ಕಾರ್ನಿಂದ ಇಳಿಯಲು ಹೇಳ್ತಾರೆ. ಟಾರ್ಚ್ ಆನ್ ಮಾಡಿ ಮುಖ ನೋಡ್ತಾರೆ. ಯಾಕೆ ಟೆನ್ಷನ್ ಆಗಿದ್ದೀಯಾ ಅಂತ ಕೇಳ್ತಾರೆ. ನಾನೇನು ಟೆನ್ಷನ್ ಆಗಿಲ್ಲ, ನೀವೇ ನನ್ನನ್ನ ಟೆನ್ಷನ್ ಪಡಿಸಲು ಪ್ರಯತ್ನಿಸ್ತಿದ್ದೀರಾ ಅಂತ ಹೇಳ್ತಾನೆ. ನೀನು ನಲ್ವತ್ತು ಮೈಲ್ಸ್ ಪರ್ ಅವರ್ ಸ್ಪೀಡ್ ನಲ್ಲಿ ಹೋಗುತ್ತಿದ್ದೀಯಾ, ಇದು ಟ್ರಾಫಿಕ್ ರೂಲ್ಸ್ ಗೆ ವಿರುದ್ಧ ಅಂತಾರೆ. ನಾನು ಅಷ್ಟು ಸ್ಪೀಡ್ ಆಗಿ ಹೋಗ್ಲಿಲ್ಲ ಸರ್, ಒಂದ್ ವೇಳೆ ಹೋಗಿದ್ರೆ ಸಾರಿ ಸರ್ ಅಂತಾನೆ ರಿಂಗ್. ತಕ್ಷಣವೇ ತನ್ನ ಬ್ಯಾಗ್ ನಲ್ಲಿದ್ದ ಟ್ರಾಫಿಕ್ ರೂಲ್ ಬುಕ್ ಅನ್ನ ತೆಗೆದು ಸುಮಾರು ಹತ್ತು ನಿಮಿಷ ಓದುತ್ತಾರೆ ಪೊಲೀಸರು. ಇದನ್ನೆಲ್ಲ ಪಾಲಿಸಬೇಕು ಅಂತಾರೆ. ಸರಿ ಸರ್ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ ರಿಂಗ್. ಇದಿಷ್ಟಕ್ಕೂ ಅರ್ಧ ಗಂಟೆ ಆಗಿರುತ್ತೆ. ಅತ್ತ ಅಪಾರ್ಟ್ಮೆಂಟ್ ನಲ್ಲಿದ್ದ ಪೊಲೀಸರು ಮತ್ತು ತಂತ್ರಜ್ಞರು ತಮ್ಮ ಕೆಲಸ ಮುಗಿಯಿತು, ಬಹಳ ಅದ್ಭುತವಾಗಿ ರಿಂಗ್ ಅನ್ನ ತಡೆದಿರಿ ಎಂದು ಇಲ್ಲಿದ್ದ ಪೊಲೀಸರಿಗೆ ಅಭಿನಂದಿಸ್ತಾರೆ. ಆ ಮೂರು ಮಂದಿ ಕೂಡ ರಾತ್ರಿ ಒಂಬತ್ತು ಗಂಟೆಗೆ ಒಬ್ಬರ ನಂತರ ಒಬ್ಬರು ಮನೆ ಸೇರಿಕೊಳ್ತಾರೆ. ಟಿವಿ ನೋಡ್ತಾರೆ, ಮನೆಯವರ ಜೊತೆ ಇರುತ್ತಾರೆ, ಖುಷಿಯಿಂದಲೇ ಮಾತನಾಡ್ತಾರೆ. ಏಳರಿಂದ ಹತ್ತು ದಿನ ಇದೇ ರೀತಿ ನಡೆಯುತ್ತದೆ ಹೊರತು ದರೋಡೆ ವಿಷಯವನ್ನ ಆ ಮೂರು ಮಂದಿಯಲ್ಲಿ ಯಾರೊಬ್ಬರೂ ಕೂಡ ಮಾತನಾಡೋದಿಲ್ಲ.
ಇದರಿಂದ ಬೇಸತ್ತ ಪೊಲೀಸರು ಇಷ್ಟು ಚುರುಕಾಗಿ ಇರಲು ಯಾವ ಕಳ್ಳರಿಗೆ ಸಾಧ್ಯ? ಒಮ್ಮೆಯಾದರೂ ನಾನು ಆ ವೃದ್ಧ ಚಾಲಕನನ್ನ ಕೊಂದೆ, ನಾನು ಇಷ್ಟು ಹಣ ದೋಚಿದೆ ಎಂದು ಮಾತನಾಡುತ್ತಲೇ ಇಲ್ಲ ಎಂದು ಆಶ್ಚರ್ಯ ವ್ಯಕ್ತಪಡಿಸಿದ್ರು. ಪೊಲೀಸರ ನೆಕ್ಸ್ಟ್ ಪ್ಲಾನ್ ಈ ಮೂರು ಜನರ ಫೋನ್ ಟ್ರ್ಯಾಪ್ ಮಾಡುವುದು. ಅದಾದ ಕೆಲವೇ ದಿನಗಳಲ್ಲಿ ಒಮ್ಮೆ ರಿಂಗ್ ಹೆರಾಲ್ಡ್ ಗ್ರೀನ್ ಹ್ಯಾಮ್ಗೆ ಕರೆ ಮಾಡಿ ನಾವೆಲ್ಲ ಸೇಫ್, ನಮ್ಮನ್ನ ಯಾರು ಕೂಡ ಹಿಡಿಯಲು ಸಾಧ್ಯವಿಲ್ಲ ಎಂದು ಮಾತನಾಡಿಕೊಳ್ಳುತ್ತಾರೆ. ಕೇವಲ ಈ ಮಾತುಗಳು ಸಾಕ್ಷಿಯಾಗುವುದಿಲ್ಲ. ಈ ಮೂವರಲ್ಲಿ ಭಯ ಸ್ವಭಾವ ಇದ್ದದ್ದು ಜೇಮ್ಸ್ಗೆ. ಹಾಗಾಗಿ ಅವನನ್ನ ಪ್ರಚೋದಿಸಬೇಕು ಎಂದು ತೀರ್ಮಾನಿಸಿದ ತಂಡ ಜೇಮ್ಸ್ ಅಪಾರ್ಟ್ಮೆಂಟ್ನ ಬಾಗಿಲ ಬಳಿ ಎಫ್ಬಿಐ ಏಜೆಂಟ್ ಒಬ್ಬ ವಿಸಿಟಿಂಗ್ ಕಾರ್ಡ್ ಸಹಿತ ಒಂದು ಚೀಟಿಯನ್ನ ಇಡ್ತಾನೆ. ಅದರಲ್ಲಿ ಲೀಡ್ ಒನ್ ಸೆವೆನ್ ಸಿಕ್ಸ್ ಅಂತ ಇರುತ್ತೆ. ಇದನ್ನ ಓದಿದ ಕೂಡಲೇ ರಿಂಗ್ಗೆ ಕರೆ ಮಾಡುತ್ತಾನೆ ಜೇಮ್ಸ್. ನೋಡಿದ್ಯಾ, ನೀನೇ ನಮ್ಮಿಂದ ತಪ್ಪು ಆಗುವ ಹಾಗೆ ಮಾಡಿದ್ದು, ನಾವೇ ದರೋಡೆ ಮಾಡಿದ್ದು ಅಂತ ಪೊಲೀಸರಿಗೆ ಗೊತ್ತಾಗಿದೆ. ಲೀಡ್ ಒನ್ ಸೆವೆನ್ ಸಿಕ್ಸ್ ಅಂತ ಬರೆದಿದೆ. ಪೊಲೀಸರ ವಿಸಿಟಿಂಗ್ ಕಾರ್ಡ್ ಇರುವ ಚೀಟಿ ಇದೆ. ಈ ಕೋಡ್ ನಮಗೆ ಬಿಟ್ರೆ ಮತ್ಯಾರಿಗೂ ತಿಳಿದಿಲ್ಲ. ಪೊಲೀಸರು ನಮ್ಮನ್ನ ಕೊಂದು ಹಾಕುತ್ತಾರೆ, ನಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ ಎಂದು ಭಯದಿಂದ ಹೇಳುತ್ತಾನೆ. ಆದರೆ ರಿಂಗ್ ಮಾತ್ರ ಕೊಂಚವೂ ವಿಚಲಿತನಾಗದೆ ನಾವಿನ್ನು ಹಿಂದೆ ಭೇಟಿಯಾಗುತ್ತಿದ್ದ ಜಾಗದಲ್ಲಿ ಇನ್ನು ಸಿಗೋದು ಬೇಡ ಅಂತ ತಿಳಿಸ್ತಾನೆ. ಈ ಮಾತೆಲ್ಲ ಪೊಲೀಸರು ರೆಕಾರ್ಡ್ ಮಾಡಿದ್ರು. ತಕ್ಷಣವೇ ಜೇಮ್ಸ್ ಫರ್ಗಿಗೂ ಕರೆ ಮಾಡಿ ಹೇಳ್ತಾನೆ. ಆಗ ಫರ್ಗಿ, ಭಯಪಡಬೇಡ, ಸರಿಯಾದ ಸಾಕ್ಷಿಗಳಿಲ್ಲದೆ ಪೊಲೀಸರು ನಮ್ಮನ್ನೇನು ಮಾಡಲ್ಲ, ಮತ್ತೆ ಪೊಲೀಸರು ಬಂದ್ರೆ ಆ ಹಣವನ್ನ ನಾವು ಬೇರೆ ಕಡೆ ಇಡುತ್ತೇನೆ ಅಂತ ಹೇಳ್ತಾನೆ. ರಿಂಗ್ ಅದಕ್ಕೂ ಮೊದಲು ಗ್ಲೆಂಡೆಲ್ ಪೊಲೀಸರ ಮಾಹಿತಿದಾರನಾಗಿ ಕೆಲಸ ಮಾಡ್ತಾ ಇದ್ದ. ತನ್ನನ್ನು ತಾನೇ ಚಾಣಾಕ್ಷ ಎಂದು ಭಾವಿಸಿ ಪೊಲೀಸರಿಗೆ ಈ ಕೇಸ್ ಬಗ್ಗೆ ನನಗೆ ತಿಳಿದಿದೆ, ನಾನು ನಿಮ್ಗೆ ಮಾಹಿತಿ ನೀಡುತ್ತೇನೆ ಅಂತ ಹೇಳಿ ಕೇಸನ್ನ ದಿಕ್ಕು ತಪ್ಪಿಸಲು ನೋಡಿದ. ಎಫ್ಬಿಐ ತಂಡ ರಿಂಗನ್ನ ಬರಲು ಹೇಳುತ್ತಾರೆ. ಫೆಬ್ರವರಿ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತ ಐದರಂದು ಎಫ್ಬಿಐ ಆಫೀಸ್ಗೆ ಬರ್ತಾನೆ ರಿಂಗ್. ಅವನ ಬಳಿ ಗನ್ ಇರಬಹುದೆಂದು ಭಾವಿಸಿ ಕೆಳಗಿನ ಲಾಬಿಯಲ್ಲಿ ಕೆಲ ಪೊಲೀಸರು ಅಧಿಕಾರಿಗಳು ಅಡಗಿ ಕೂತಿರ್ತಾರೆ. ಕಚೇರಿಗೆ ಬಂದ ರಿಂಗ್ ನಾನು ಎಫ್ಬಿಐ ಆಫೀಸರ್ಸ್ ಅನ್ನ ಭೇಟಿಯಾಗಲು ಬಂದಿದ್ದೇನೆ ಎಂದು ಹೇಳುತ್ತಿದ್ದಂತೆ ಹಿಂದಿನಿಂದ ಬಂದ ಇಬ್ಬರು ಅಧಿಕಾರಿಗಳು ಅವನನ್ನ ಹಿಡಿಯುತ್ತಾರೆ. ಉಳಿದ ಎರಡು ತಂಡ ಜೇಮ್ಸ್ ಮತ್ತು ಫೋರ್ಗಿಯನ್ನ ಬಂಧಿಸ್ತಾರೆ. ಸರಿಯಾಗಿ ವಿಚಾರಣೆ ನಡೆಸಿದಾಗ ಡ್ರೈವರನ್ನ ಕೊಂದದ್ದು ಹೇಗೆ ಅಂತ ವಿವರಿಸ್ತಾರೆ. ನವೆಂಬರ್ ಇಪ್ಪತ್ತೆಂಟರಂದು ಮಾಲ್ ಮುಂದೆ ನಿಂತಿದ್ದ ಬಿಳಿ ವಾಹನದ ಸ್ವಲ್ಪ ದೂರದಲ್ಲಿ ರಿಂಗ್ ತನ್ನ ಟ್ರಕ್ ಅನ್ನ ನಿಲ್ಲಿಸಿದ್ದ. ಟ್ರಕ್ ನಿಂದ ನೋಡಿದ್ರೆ ಜಾನ್ ಮೆಗಾಸ್ ಸ್ಪಷ್ಟವಾಗಿ ಕಾಣ್ತಾ ಇದ್ದ. ಸುತ್ತಮುತ್ತ ಯಾರೂ ಇರಲಿಲ್ಲ. ಆಗ ಜಾನ್ ವಾಹನದ ಬಾಗಿಲನ್ನ ತೆಗೆದು ಸಿಗರೇಟ್ನ ಹೊಗೆ ಹೋಗಲೆಂದು ಕೊಂಚ ಕಿಟಕಿಯನ್ನ ಇಳಿಸುತ್ತಿದ್ದಂತೆ ಸಿದ್ಧವಾಗಿದ್ದ ರಿಂಗ್ ತನ್ನ ಸೈಲೆನ್ಸರ್ ಹೊಂದಿದ್ದ ಗನ್ನಿಂದ ಜಾನ್ ನನ್ನ ಒಂದೇ ಬುಲೆಟ್ ನಿಂದ ಹೊಡೆದುರುಳಿಸ್ತಾನೆ. ಗನ್ಗೆ ಸೈಲೆನ್ಸರ್ ಸಿಕ್ಕಿಸಿದ್ರಿಂದ ಶಬ್ದ ಬರಲಿಲ್ಲ ಎಂದು ಪೊಲೀಸರ ಮುಂದೆ ಒಪ್ಪಿಕೊಳ್ಳುತ್ತಾರೆ. ಮುಂದೆ ವಾಹನದ ಬಾಗಿಲು ಓಪನ್ ಇದ್ದಿದ್ರಿಂದ ತಕ್ಷಣವೇ ಜೇಮ್ಸ್ ಮತ್ತು ಫೋರ್ಗಿ ವಾಹನದ ಒಳಗೆ ಬಂದು ಗಾಡಿ ಓಡಿಸ್ತಾರೆ. ತದನಂತರ ರಿಂಗ್ ಅವರನ್ನ ಹಿಂಬಾಲಿಸುತ್ತಾನೆ. ಇದೆಲ್ಲವೂ ಮಿಂಚಿನ ವೇಗದಲ್ಲಿ ನಡೆದು ಹೋಗುತ್ತೆ. ಇಲ್ಲಿ ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ ಇದೆಲ್ಲ ನಡೆದಾಗ ಇದ್ದ ಟ್ರಕ್ ನ ನಂಬರ್ ಹಾಗೂ ಹಿಪ್ನೋಟೈಸ್ ಆದಾಗ ಎಡ್ವರ್ಡ್ ಹೇಳಿದ ನಂಬರ್ ಎರಡು ಕೂಡ ಸೇಮ್ ಆಗಿತ್ತು, ಇಪ್ಪತ್ತ ಮೂರು ಐವತ್ತ ಒಂಬತ್ತು.
ಆದ್ರೆ ಇದು ನಕಲಿ ನಂಬರ್ ಪ್ಲೇಟ್ ಆಗಿರುತ್ತೆ. ಆ ದರೋಡೆಗಾಗಿ ಈ ನಂಬರ್ ಬಳಸಿ ತದನಂತರ ನಿಜವಾದ ನಂಬರ್ ಪ್ಲೇಟ್ ಅನ್ನ ಜೋಡಿಸಿದ್ರು ಎಂದು ವಿಚಾರಣೆಯ ವೇಳೆ ಒಪ್ಪಿಕೊಂಡರು ರಿಂಗ್, ಜೇಮ್ಸ್ ಮತ್ತು ಫೋರ್ಗಿ. ಇನ್ನು ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದ ಬಳಿಕ ವೃದ್ಧ ಜಾನ್ ಅನ್ನ ಕೊಂದಿದ್ದಕ್ಕೆ ರಿಂಗ್ಗೆ ಗಲ್ಲು ಶಿಕ್ಷೆ ವಿಧಿಸಿದ್ರೆ, ಇನ್ನುಳಿದ ಇಬ್ಬರಿಗೆ ಇಪ್ಪತ್ತು ವರ್ಷ ಕಠಿಣ ಶಿಕ್ಷೆಯನ್ನ ನ್ಯಾಯಾಲಯ ವಿಧಿಸಿತು. ಹೀಗೆ ಒಂದಷ್ಟು ಕ್ಲೂ ಇಲ್ಲದ ಕೇಸನ್ನ ಭೇದಿಸಿದ ಕೀರ್ತಿ ಈ ಪೊಲೀಸ್ ತಂಡಕ್ಕೆ ಸೇರುತ್ತೆ. ಈ ಕೇಸ್ನ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.